ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ. ಧಮನಿಸುವ ಶಕ್ತಿಗಳ ಶಮನಗೊಳಿಸುತ್ತ ದೇವ, ದಮನಿಸುವ ಶಕ್ತಿಗಳ ಶಮನಗೊಳಿಸುತ್ತ ದೇವ, ಸುಮದಂತೆ ಸಲಹುವನು ಪುಟ್ಟ ಕಂದ, ಸುಮದಂತೆ ಸಲಹುವನು ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯ ಶಿರಬಾಗಿ ಪಡೆವೆ. ಮದಗಜವು ನೆರಳೀವ ಪಾದಪವ ಕಿತ್ತೊಗೆದು ಸದೆ ಬಡಿದು ದರ್ಪದಿಂ ಹಾಳುಗೆಡಹುವುದು. ಮದಗಜವು ನೆರಳೀವ ಪಾದಪವ ಕಿತ್ತೊಗೆದು ಸದೆ ಬಡಿದು ದರ್ಪದಿಂ ಹಾಳುಗೆಡಹುವುದು. ಅದರಂತೆ ದುರ್ಜನರು ಉಪಕಾರಗೈದವರ, ಅದರಂತೆ ದುರ್ಜನರು ಉಪಕಾರ ಗೈದವರ ಎದೆ ಬಗೆದು ಕೊಲ್ಲುವರು ಪುಟ್ಟ ಕಂದ, ಎದೆ ಬಗೆದು ಕೊಲ್ಲುವರು ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ. ಏತದಲ್ಲಿ ಮೊಗೆ ಮೊಗೆದು ಶುದ್ಧ ಜಲ ಹಾಯಿಸುತ್ತ ಜಿತದೊಳು ದುಡಿದವರು ನಮ್ಮ ಹೆತ್ತವರು, ಏತದಲ್ಲಿ ಮೊಗೆ ಮೊಗೆದು ಶುದ್ಧ ಜಲ ಹಾಯಿಸುತ ಜೀತದೊಳು ದುಡಿದವರು ನಮ್ಮ ಹೆತ್ತವರು. ಭೀತಿಯಿರದಾರೋಗ್ಯ ಭಾಗ್ಯಗಳನನುಭವಿಸಿ ಭೀತಿ ಇರದಾರೋಗ್ಯ ಭಾಗ್ಯಗಳನನುಭವಿಸಿ ನೀತಿಯಲಿ ಬದುಕಿದರು ಪುಟ್ಟ ಕಂದ, ನೀತಿಯಲಿ ಬದುಕಿದರು ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನ್ನು ಶಿರಬಾಗಿ ಪಡೆವೆ. ಬಾಳೆಹಣ್ಣಿನ ಸವಿಯ ನರಿತವರು ಹೇಳುವರು, ಬಾಳಿನಲ್ಲಿ ಸಂತಸಕ್ಕೆ ಮಧುರ ಫಲವೆಂದು. ಬಾಳೆಹಣ್ಣಿನ ಸವಿಯ ನರಿತವರು ಹೇಳುವರು, ಬಾಳಿನಲ್ಲಿ ಸಂತಸಕ್ಕೆ ಮಧುರ ಫಲವೆಂದು. ನಲಗೆ ಗುರುಚಿಯಾಗಿ ಆರೋಗ್ಯ ರಹದಾರಿ, ನಾಲಗೆ ಗುರುಚಿಯಾಗಿ ಆರೋಗ್ಯ ರಹದಾರಿ, ಹಾಳು ಮಾಡದೆ ತಿನ್ನು ಪುಟ್ಟ ಕಂದ, ಹಾಳು ಮಾಡದೆ ತಿನ್ನು ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನ್ನು ಶಿರಬಾಗಿ ಪಡೆವೆ. ಪಶುಪತಿಯ ಹಿತ ಬಯಸಿ ಬೆಸೆಯುವನು ಜನರನ್ನು, ದಶ ದೆಸೆಯ ಪಸರಿಸಿದ ಕೀರ್ತಿ ವೈಭವದಿ. ಪಶುಪತಿಯು ಹಿತ ಬಯಸಿ ಬೆಸೆಯುವನು ಜನರನ್ನು, ದಶ ದೆಸೆಯು ಪಸರಿಸಿದ ಕೀರ್ತಿ ವೈಭವದಿ.
ವಶಗೊಳಿಸಬೇಕವನ ಹರಕೆಯನು ಅನುದಿನವು, ವಶಗೊಳಿಸಬೇಕವನ ಹರಕೆಯನು ಅನುದಿನವು. ವಿಷಕಂಠ ಪರಶಿವನ ಪುಟ್ಟ ಕಂದ, ವಿಷಕಂಠ ಪರಶಿವನ ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ, ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ. ಧಮನಿಸುವ ಶಕ್ತಿಗಳ ಶಮನಗೊಳಿಸುತ್ತ ದೇವ, ಸುಮದಂತೆ ಸಲಹುವನು ಪುಟ್ಟ ಕಂದ, ಸುಮದಂತೆ ಸಲಹುವನು ಪುಟ್ಟ ಕಂದ, ಸುಮದಂತೆ ಸಲಹುವನು ಪುಟ್ಟ ಕಂದ, ಸುಮದಂತೆ ಸಲಹುವನು ಪುಟ್ಟ ಕಂದ.